ಜನ ರಣಾಂಗಣವಾಗಬೇಕು. ನಾವು ಎಲ್ಲಿ ಬೇಕಲ್ಲಿ ರೋಡ್ ಬಂದ್ ಮಾಡಬೇಕು, ನೀರ್ ಬಂದ್ ಆಗ್ಬೇಕು, ಹಾಲು ಬಂದ್ ಆಗಬೇಕು. ಇವತ್ತ ಕರ್ನಾಟಕ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಈ ಸಮಾಜಕ್ಕೆ ನಾವು ST ಕೊಡದೆ ಹೋದ್ರೆ ಇವತ್ತ ನಮಗ ಭವಿಷ್ಯ ಇಲ್ಲ, ನಮ್ಮನ್ನ ಕಾಲಾಗ ಹಾಕಿ ತುಳಿತಾರ ಅಂತಕ್ಕಂಥ ಸೃಷ್ಟಿ ನೀವೆಲ್ಲ ಯುವಕರು ಮಾಡಿದಾಗ ಮಾತ್ರ ನಮಗೆ ಸಿಕ್ಕೇ ಸಿಗ್ತದೆ. ಇದು ದೊಡ್ಡ ಆಗೋದಲ್ಲ, 4 ದಿನ ನಾವು ಇದಕ್ಕೆ ಕೆಲಸ ಮಾಡ್ಬೇಕು. ಯಾಕಂದ್ರೆ ಬಾರಿ ಕಲೆ ಇದೇ ಮಾಡಿರಿ ನೀವು. ಗೌಡರ ಬಡಿಗಾಗಿ ಯಾರಿಗೋ ಹೊಡೆದಿರಿ, ಯಾರ ಸಂಬಂಧ ಜಗಳ ಮಾಡೇವು, ಎಲ್ಲೇ ಹೋಗಿ ಜೈಲ್ಯಾಗ ಬಿದ್ದೆವು. ನಮ್ಮ ಜಗಳಂತೂ ವೈಯಕ್ತಿಕ ನಿಮ್ಮ ಮ್ಯಾಲಿಲ್ಲ, ನನ್ನ ಮೇಲೂ ರಗಡಿ ಕೇಸ ವೈಯಕ್ತಿಕ ಒಂದು ನಾನು ಇಲ್ಲ. ಎಲ್ಲ ಬೇರೆ ಸಂಬಂಧ, ಬೇರೆದವ್ರ ಸಂಬಂಧ ದುಡ್ದಿದ್ದವು. ನಮ್ಮ ಸಂಬಂಧ ನಾವು ಯಾವಾಗ ದುಡಿಲಕ್ ಪ್ರಯತ್ನ ಮಾಡ್ತೇವೆ, ನಮ್ಮ ಮನೆ, ನಮ್ಮ ಮಠ, ನಮ್ಮ ಮಕ್ಕಳು, ನಮ್ಮ ಶಿಕ್ಷಣ, ನಮ್ಮ ಆರ್ಥಿಕತೆ, ನಮ್ಮ ಶೈಕ್ಷಣಿಕತೆ ಅಂದಾಗ ನಾವು ಅವಾಗ ಉದ್ಧಾರ ಆಗ್ತೇವೆ ಬಂಧುಗಳೇ. ಇಲ್ಲ ಅಂತಂದ್ರೆ ನಾವು ಉದ್ಧಾರ ಆಗೋದಿಲ್ಲ. ಅದಕ್ಕ ಇವತ್ತು ಚುನಾವಣೆ ಬಂದದ ನೋಡ್ರಿ. ಈ ಚುನಾವಣೆ ಬಹಳ ಇಂಪಾರ್ಟೆಂಟ್ ನಿಮ್ಗ. ಇವತ್ತು ನಿಮಗೇನ್ ಇಲ್ಲಿ ತನ ಹಾಲಿ MLA ಏನದ ನೋಡ್ರಿ, ಅವ್ರಿಗೊಂದು ಸಲ ಕೇಳ್ರಿ, ವಿಧಾನಸೌಧದಾಗ ನಿಮ್ ಕಡತ ತಗೊಂಬರ್ರಿ, ಎಷ್ಟು ಸಲ ನೀವು ನಿಮ್ ತಂದೆಯವರು ST ಬಗ್ಗೆ ಮಾತಾಡ್ರಿ, ದಾಖಲೆ ಸಮೇತ ತೋರ್ಸತ್ ಹೇಳ್ರಿ ಓಟ್ ಕೇಳಿದ್ರ. ಇದು ಗಂಡಸರ ಕೆಲಸ ಮಾಡ್ರಿ. ಇಲ್ಲ ಇನ್ನೊಬ್ಬರು ಓಟ್ ಕೇಳಕ್ ಬರ್ತಾರ, ನಿನಗ ನಾವು ಆರಿಸ್ತಂದ್ರ ನೀ ಎಷ್ಟು ಸಲ ವಿಧಾನಸೌಧದಾಗ ನಮ್ಮ ಪರವಾಗಿ ಮಾತಾಡ್ತಿ ಅಂತಕ್ಕಂಥ ಭಾಷೆ ತಗೊಳ್ರಿ. 5 ವರ್ಷಕ್ಕೊಮ್ಮೆ ಎಲೆಕ್ಷನ್ ಬರ್ತದ, 5 ವರ್ಷಕ್ಕೊಮ್ಮೆ ಎಲೆಕ್ಷನ್ ಬರ್ತದ. ಎಂತಾವ್ ಹುಟ್ಟಿಸ್ಬೇಕನ್ನೋದು ನಿಮ್ ಬಲಿ ತಾಕತ್ತದ, ಎಂತಾವ್ ಕಂದ್ ಒಗಸ್ಬೇಕನ್ನೋದು ನಿಮ್ ಬಲಿ ತಾಕತ್ತದ. 5 ವರ್ಷನಾಗ ನೀವು ಬೇಕಾದವ್ರನ್ನ ಸೃಷ್ಟಿ ಮಾಡ್ಬೋದು. 30,000 ವೋಟರ್ಸ್ ಒಳಗ ನಾ ಕೇಳ್ತೀನಿ, 20,000 ಮತದಾನ ಹಾಕದ, 20,000 ಒಳಗ 10,000 ವೋಟರ್ಸ್ ನಮ್ಮವ್ರು ಸ್ವಾಭಿಮಾನಿಗಳಿಲ್ಲ ಬಂಧುಗಳೇ. 10,000 ಮಂದಿ 1,000 ಓಟ್ ಹಾಕಿದ್ರೆ ಅವ ಬೇಕಾದವ ಇಲ್ಲಿ ಆರಿಸಿ ಬರ್ತಾನ, ನೀವು ಮನ್ಸು ಮಾಡಿದ್ರೆ ಬೇಕಾದವ ಇಲ್ಲಿ ಬೀಳ್ತಾನ. ಈ ಸಲ ನೀವು ಚುನಾವಣೆ ಒಳಗ ಬಿದ್ದಾವ್ ಹೇಳಬೇಕು, ಪೊಲೀಸ್ ಸಮಾಜದಿಂದ ನಾ ಬಿದ್ದೆ ಅಂತ ಹೇಳಬೇಕು, ಹೇಳ್ಬೇಕವ. ಗೆದ್ದವ್ ಹೇಳ್ಬೇಕು, ಕೋಲಿ ಸಮಾಜದವರೇ ನನಗೆ ಗೆಲ್ಸಿದ್ರ ಅಂತ ಹೇಳಬೇಕು. ಆ ತಾಕತ್ ನಿಮ್ ಬಲ್ಯ ಅದ. ನಿಮ್ಗೇನ್ ಸಪೋರ್ಟ್ ಬೇಕು ನಾವು ಮಾಡ್ತೇವೆ, ಬರ್ತೇವೆ ನಾವು. ಯಾವಂದೇನ್ ತಿಂದಿಲ್ಲ ನಾವು, ಯಾವಾಗೇನು ತಲೆ ತಲ ಅಂತಾರ ನಾವು ಜೀತಿಕ್ಕಿಲ್ಲ ಇಲ್ಲ ಓಟ್ ಹಾಕ್ತೇವೆ ಅಂತ ಹೇಳಕ್ಕ. ನಮ್ಮ ಆರ್ಥಿಕತೆ, ನಮ್ಮ ಬೇಡಿಕೆ, ನಮ್ಮ ಸಮಾಜ, ನಮ್ಮ ಉದ್ಧಾರ, ನಮ್ಮ ಅಭಿವೃದ್ಧಿ ಆಗ್ಬೇಕಾದ್ರ ನೀವು ಬೇಕಾದವನಿಗೆ ಆರಿಸ್ತರ್ಬೋದು, ಬೇಕಾದವನಿಗೆ ಕೆಡಬಹುದು. ಯಾಕ್ರಿ ಒಬ್ಬನ್ನೇ ನೀವು ಇವತ್ತು ಹಿಡ್ಕೊಂಡು ಕೂತೀರಿ? ಇದು ಬದಲಾಗಬೇಕು. ಇವತ್ತು ನೋಡ್ರಿ, ನಿಮ್ಮ ಹೊಲ್ದಾಗ ಬರೇ ಮೆಕ್ಕೆಜೋಳ ಹಾಕಿದ್ರೆ ಅಂದ್ರೆ ಅದು ಕಾಲ್ಗಾಯಿ ಕಳ್ಕೊತದ. ಒಂದ್ಸಲ ಬದಲು ಮಾಡ್ಬೇಕಾದ್ರೆ ಮೆಕ್ಕೆಜೋಳ ಬಿಟ್ಟು ಮತ್ತೊಂದು ತೊಗರಿ ಹಾಕಬೇಕು, ತೊಗರಿ ಹಾಕದೊಳಕ್ಕೆ ಮತ್ತೊಂದು ಜೋಳ ಹಾಕ್ಬೇಕು. ಬರೇ ಹಾಕಿದ್ದೆ ಹಾಕೋದ್ ಕೂತ್ರೆ ಫಲ ಬೆಳೆ ಕೊಡಲ್ಲದು.
ಅದು ತನ್ನ ಸತ್ವ ಕಳ್ಕೊತದ. ಬಿತ್ತಿದ್ದೆ ಬಿತ್ತಿರಿ ನೀವು ಬಹಳ ಜನ ಇಲ್ಲಿ. ನಮ್ಮ ಕಡೆ ಹಂಗಿಲ್ಲ, ನೀವು ಎಲ್ಲ ಇಲ್ಲಿ ಕೈ ಮುಗಿಯೋರು. ನಮ್ ಬಿಜಾಪುರ ಕಡೆ ನಾವು ಕಾಲರ್ ಹಿಡಿಯೋರು, ನಾವು ಕಾಲರ್ ಹಿಡಿಯೋರು ಇದೇವ್ ನಾವು, ಯಾವ ಮಗನಿಗೆ ಅಂಜಲ್ಲ ನಾವು. ಇವತ್ತು ಓಪನ್ ಆಗಿ ಹೇಳೇವಲ್ಲಿ ಬಬಲೇಶ್ವರ ಮತಕ್ಷೇತ್ರದಾಗ ನಮ್ಮ 23,000 ಓಟ್ ಅದಾವ. 3 ಸಲ MB Patil ಸಾಹೇಬ್ರ ನಮ್ಮ ಸಮಾಜಕ್ಕೆ ತುಳಿದಿರಿ. ಈ ಸಲ ನಿಮ್ಮನ್ನು ಕೆಡವುತ್ತೇವು, ಕೆಡವ ಕಾಲಿಗೆ ಬಿಡಲಕ್ಕ ನಮ್ಮವ್ರು ನೀನ್ ವಿರುದ್ಧ ಓಟ್ ಹಾಕ್ತೇವು. ಇದು ಓಪನ್ ತಾಕತ್ತದ ನಮ್ಮ ಕೋಲಿ ಸಮಾಜ. ಯಾವಂದೇನ್ ತಿಂದೇವ, ಯಾವಂದೇನ್ ಉಂಡೇವ? ಬದಲಾಗಬೇಕಾದ್ರೆ ಬರೀಬೇಕು ನೀನು ಕಣಕ. ಕಣದಾಗ ತೋರಿಸ್ತೇವು ನಾವು, ಹೊಳೆದಾಗ ತೋರಿಸ್ತೇವು ನಾವು. ಇವತ್ತು ಈ ಬದಲಾವಣೆ ನಮ್ಮ ಊರಲ್ಲಿ ಬರಬೇಕು. ನೀವು ಎಲ್ಲಿ ತನಕ ಗುಳುಗುಳ ಸಾಹೇಬ್ರ ಅಂತೇಳಿ ಮೂರ್ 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 ಏನಂತಾರ 3 ಫೂಟ್ ದೂರ ನಿಂತು ಮಾತಾಡ್ತೀರಿ ಹಿಂಗ್ ಕೈ ಕಟ್ಕೊಂಡು ಸಾಹೇಬ್ರ ಅಂತೇಳಿ. ಯಾರು ನೀವು? ಕುರುವಂಶದವ್ರ ಇದ್ರಿ ನೀವು, ಕ್ಷತ್ರಿಯರ ನೀವು, ಕುರುವಂಶದವ್ರ ಇದ್ರಿ ನೀವು. ನಿಮ್ಮನೆ ಬೆನ್ನಿಗೆ ಬಿದ್ದವ್ರು ಹಿಡ್ಕೊಂಡು ಎಡ್ಡೆಡ್ಡೆ ಮನೆ ಇದ್ದವ್ರು ರಾತ್ರಿ ಮಾಡ್ದವ್ರು ನೀವು. ನೀವು ಕೈ ಕಟ್ಟಿ ನಿಂತ್ಕೋತೀರೇನ್ರಿ? ಇದು ಹೇಳಿ ಕೆಲಸ. ಕೈ ಕಟ್ಟಿ ನಿಂತ್ಕೋಬ್ಯಾಡ್ರಿ, ಕೈ ಮಾಡಿ ಮಾತಾಡ್ರಿ. ನಿಮ್ಮ ಮುಂದೆ ಕೈ ಮಾಡಿ ಮಾತಾಡ್ರಿ. ಇದು ಬದುಕ, ಇದು ಬದುಕಾಗಬೇಕು. ಅದಕ್ಕೆ ಟಿಪ್ಪು ಸುಲ್ತಾನ್ ಹೇಳ್ತಾನ, ಇರಿಬ್ಯಾಗ ಎಷ್ಟ್ ದಿನ ಇದ್ರೆ ಏನದು ಓ ಮಾರಾಯ, ನೀ ಸತ್ತಿದ್ದು ಗೊತ್ತಾಗಲ್ಲ, ಇದ್ದಿದ್ದು ಗೊತ್ತಾಗಲ್ಲ. ಹುಲಿಯಾಗ ಮುರಿಯದಿಂದ ನೀ ಏನತ್ ಗೊತ್ತಾಗ್ತದ. ಹುಲಿಯಾಗಿ ಬದುಕಿರಿ ನೀವು. ನಾವು ಹುಟ್ಟೇವ್ ಒಂದ್ ಬಳಕ ಸಾಯ್ಲಕ್ಕೆ ಹುಟ್ಟೇವು. ಏನ್ ಬಾಂಡ್ ಬರ್ಕೊಂಡ್ ಬಂದೇವ ಯಾರ್ರೇ? ಬಾಳ ಮಂದಿ ಸತ್ತಾರ, ಸುಮ್ಮನೆ ಸತ್ತು ಯಾರಿಗೂ ಗೊತ್ತಿಲ್ಲ. ಹೇರೂರು ಸಾಹೇಬ್ರು ಸುಮ್ಮನೆ ಸತ್ರನ? ಸಮಾಜಕ್ಕಾಗಿ ಸತ್ರು. ಇವತ್ತು ಸಮಾಜ ಇರೋವರೆಗೆ ಅವ್ರು ಇರ್ತಾರೆ. ಹಾಗೆ ಸಾಯ್ರಿ. ಸಾವು ಹೇರೂರು ಸಾಹೇಬ್ರಂಗ ಆಗ್ಬೇಕು, ಸಾಧನೆ ಅವ್ರಂಗ ಆಗ್ಬೇಕು. ಬಿಟ್ಕೊಂಡು ಕೈ ಕಟ್ಕೊಂಡು 3 ನಿಮಿಷ 3 ಫೂಟ್ ದೂರ ನಿಂತು ಮಾತಾಡುವಂಥದ್ದಲ್ಲ ಇದು. ಬದುಕು ಹೆಂಗೆ ಆಗಿರ್ಲಿ, ಬದುಕು ಹೆಂಗೆ ಆಗಿರ್ಲಿ, ಅದು ಸ್ವಾಭಿಮಾನದ ಬದುಕಾಗಿರ್ಬೇಕು. ನಾ ತಂಗಡ ರೊಟ್ಟಿನೇ ತಿನ್ಲಿ, ಖಾರ ರೊಟ್ಟಿನೇ ತಿನ್ಲಿ, ಅಮೃತ ಒಳ್ಳೆ, ಬಟ್ ನಂದು ಸ್ವಾಭಿಮಾನದ ಬದುಕಾಗಿರ್ಬೇಕು. ಆ ಮನೆಗೆ ಮಾತ್ರ ಮರ್ಯಾದೆ ಇರ್ತದೆ. ದಿನ ಹೊತ್ತೆ ಹೊಂಟು ಒಬ್ಬನ ಕೈ ಚೀಲ ಹಿಡ್ಕೊಂಡು ಇವತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟು ನಾಳೆಗೊಂದು ಸ್ಟೇಟ್ಮೆಂಟ್ ಕೊಡವ. ಇವತ್ತು ಮುಸುರಿಗಾಗಿ ಖರೀದಿ ಆಗೋರಿಗೆ ಯಾರಿಗೆ ನಂಬೇಡ್ರಿ. ನಾನೇ shivaji metagar ಮುಸುರಿಗಾಗಿ ಖರೀದಿ ಆದ್ರ ನನಗೆ ಚಪ್ಪಾಳೆ ಹೊಡಿ ಬದ್ರ ಚಪ್ಪಾಳೆ ಹೋಗಿರಿ, ನಾಳೆ ಚಪ್ಪಾಳೆ ಹೋಗಿರಿ. ಅವಾಗ ನಾನು ಸುದ್ದಿರ್ತೀನಿ. ಎಲ್ಲದಕ್ಕ ಚಪ್ಪಾಳೆ ಹೊಡಿಬೇಡ್ರಿ ನೀವು. ಅಪ್ಪ ಹುಡ್ದವ್ ಇದ್ದಾವ ಮಾತ್ರ ಬೆಂಬಲ ಮಾಡ್ರಿ. ಇದೇನ್ ನಾಟಕ ಮಾಡ್ತಾರಲ್ಲ, ಆ ನಾಟಕದವ್ರಿಗೆ ನೀವು ಬೆಂಬಲ ಮಾಡಿದ್ರಪ್ಪ ಅಂತಂದ್ರೆ ನಮ್ಮದು ನಾವೇ ಕಳ್ಕೊಂಡಂಗ ಆಗ್ತದೆ. ಇವತ್ತು ಸಮಾಜದ ಸಾಕಷ್ಟು ಜನ ನಮ್ಮವ್ರ ಲೀಡರ್ಸ್ಗಳು ಅದಾರ. ಆದ್ರೆ ನೀವ್ ಯಾಕೆ ತೋಳಕತ್ತಿಲ್ಲ ಅಂದ್ರ ಅವರು ಹೇಳೋದೊಂದು ಮಾಡೋದೊಂದು, ಹೇಳೋದು ಪುರಾಣ ತಿಳೋದು ಬದನಿಕಾಯಿ.
ಇವತ್ತು ನಿಮ್ ಯಾರಿಗಾರೇ ಅನ್ಯಾಯ ಆದ್ರೆ, ನನಗೆ ಅನ್ಯಾಯ ಆದಂಗ ಆದ್ರೆ ನೀವು ಬರ್ತೀರಿ ನಾಳೆ ಕರೆದ್ರ. ಮನೆಯಲ್ಲಿ ಹೆಗ್ಗಣ ದೊಡ್ಡಾಗ 30ನೇ ತಾರೀಕಿನ ಚೌಡಯ್ಯನ ವೃತ್ತದ ಮೇಲೆ ಒಂದು ದಾಳಿ ಆಯ್ತಲ್ಲಿ, ಯಾರು ಹೋಗ್ಲಿಲ್ಲ ಅಲ್ಲಿ. ನಮಗೆ ಬಿಡ್ಲಾಕ್ ಬರಲ್ಲ, ದನ ಕಾಯೋರು ಬಿಟ್ರೆ ದಂಧವ್ರು ಬಿಡ್ತೇನ್ರಿ. ನಾವು ಹೋಗೋದ್ರಾಗ ಅಲ್ಲಿ 4000 ಜನ ಸೇರಿದ್ರು. ಎಡ ಮಾಟಿನ SP ಅವರು ಮುಂಜಾನೆ ಬಂದು 3 ತಾಸು ಅಡ್ವಾನ್ಸ್ ನಿಂತಿದ್ರು ಅಲ್ಲಿ. ನಮ್ಮವ್ರಿಗೆ ಅಲ್ಲಿ ಒಬ್ರು ಕೊಲೆ ಮಾಡ್ತಾರೆ ಹನುಮಂತರಾಯ ಪೂಜಾರಿಗೆ. ಹನುಮಂತರಾಯ ಪೂಜಾರಿ ಕೊಲೆ ಮಾಡಿದ್ರೆ ನಮ್ಮವ್ರೇ ಒಬ್ರು ರೂರಲ್ ಭೀಮರಾಯನ ಗುಡಿಗೆ CPI ಇರ್ತಾರೆ ಈರಣ್ಣ ದೊಡ್ಡಮನೆ ಅಂತೇಳಿ. ಒಬ್ಬ ಆರೋಪಿನ ಹಿಡಿತೀನಂದ್ರೆ, ಅವ್ರ ಆರೋಪಿನ ಹಿಡಿತೀನಂದ್ರೆ ಅಲ್ಲಿರ್ತಕ್ಕಂಥ ಶರಣ ಬಸನ ದರ್ಶನಾಪುರ ಅವರು ಆ ಈರಣ್ಣ ಏನ್ CPI ಅದಾರಲ್ಲ ಅವ್ರನ್ನೇ ಟ್ರಾನ್ಸ್ಫರ್ ಮಾಡ್ತಾರೆ. ಆದ್ರೆ ನಮ್ ಕೊಲೆ ಮಾಡಿದವ್ರ ಆರೋಪಿನ ಹಿಡಿತಾನವ ಅಂತ ಹೇಳಿ ವಿಚಾರ ಮಾಡ್ರಿ ನೀವು. ನೀವು ಯಾವ ಪರಿಸ್ಥಿತಿಗೆ ಬಂದ್ರೆ ವಿಚಾರ ಮಾಡ್ರಿ ನೀವು. ಆದ್ರ ಅಲ್ಲಿ 5-6 ಸಾವಿರ ಜನ ಸೇರಿ ಪ್ರತಿಭಟನೆ ಮಾಡ್ಲಕತ್ತೇವು. ದರ್ಶನಾಪುರ ಹೆಸರು ಹೇಳ್ಬೇಡ್ರಿ ಅಂತ ನಮ್ಮ ಒಬ್ಬ ಕಿವ್ಯಾಗ ಬಂದ್ ಹೇಳ್ತಾನ, ಅದು ಕುಡ್ದವ ಮಾತಾಡ್ಬೇಡ್ರಿ ಅವನು ಬದಲತ್ತ. ಯಾವ ಇದ್ರ ನನಗೇನ್ರಿ ಅನ್ಯಾಯ ಮಾಡಿದವ ನನಗೆ ವೈರಿನೇ. ಹಿಂಗಿದ್ದಾಗ ನಮ್ಮ ಸಮಾಜ ಏನ್ ಉದ್ಧಾರ ಮಾಡ್ತೀವಿ? ಹೋಲೆ ಅಟ್ ಕೈಚೀಲಾಗ ಅವ್ರ ಮನ್ಯಾಗಿದಿಲ್ಲ, ನೀವೇ ಉದ್ಧಾರ ಆಗಿರ? ನಿಮ್ಮ ದೋತ್ರಕ್ಕೂ ನಾಲ್ಕು ನಾಲ್ಕು ತೂತು ಬಿದ್ದವ, ಹೊಯ್ಕೋತಾರ ಮನ್ಯಾಗ ಹೆಂಡ್ರ ಮಕ್ಕಳು. ನೀವು ಉದ್ಧಾರ ಆಗಿಲ್ಲ, ನಮ್ಮನ್ನ ಉದ್ಧಾರ ಮಾಡ್ಲಕ್ ಗೊತ್ತಿಲ್ಲ. ಇನ್ನ ಅವಕ್ಕಂತೂ ಬಿಡುವುದೇ ಇಲ್ಲ ಸಾವುಕಾರ ಗೌಡ್ರಿಗೆ. ಇಂಥವ್ ಏನದಾವಲ್ಲ ನಮ್ಮಕ್ಕೆ ಮೊದಲು ತುಳಿರಪ್ಪ, ಅವಕ್ ಬಿಡಬೇಡ್ರಿ ನೀವು. ಇಂಥವ್ ಕುರ್ಲಿಂದ ನಮ್ಮ ಸಮಾಜ ಹಾಳಾಗ್ಯದ. ಈ ಸಲ ಜೇವರ್ಗಿ ತಾಲೂಕಿನ್ಯಾಗ ಬದಲಾವಣೆ ತರ್ಲಾಕ ನೀವು ಏನ್ ಇಟ್ಟೆ ಮಂದಿ ಸಾಕು. ಸಂತೆ ಮರಹರಿ ದುರ್ಗ ನಾರಾಯಣ ಒಂದೇ ಹೋಟ್ಲೆ ಗೆದ್ದ. ಚಾಮರಾಜಪೇಟೆ ನಾವು ಗೊತ್ತಿರ್ಬೇಕು ನೀವು, ಇದು ಚಾಮರಾಜನಗರ ಜಿಲ್ಲೆ, ಒಂದೇ ಹೋಟ್ಲೆ ಗೆದ್ದ. ರಾಜಸ್ಥಾನದ CP Joshi ಒಂದೇ ಹೋಟ್ಲೆ ಬಿದ್ದ. ಅವ CP ಒಂದ್ ಹೋಟ್ಲೆ ಬಿದ್ದವ, ಹೊಳ್ಳಿ ಯಾರ ರಾಜಸ್ಥಾನದ ಮುಖ್ಯಮಂತ್ರಿನೇ ಆಲಿಲ್ಲವ. ಧ್ರುವ ನಾರಾಯಣ ಒಂದೇ ಹೋಟ್ಲೆ ಗೆದ್ದವ, ಹೊಳ್ಳಿ ಬೀಳೇ ಇಲ್ಲ. ಒಂದ್ ಓಟು ಇಂಪಾರ್ಟೆಂಟ್. ಇಟ್ಟು ಜನ ಕೂತಿರಲ್ ನೀವು, ಇಟ್ಟು ಜನ ಸಮಾಜಕ್ಕೋಸ್ಕರ ನೀವು ಮನಸ್ಸು ಮಾಡಿದ್ರ 10,000 ಓಟ್ ಟರ್ನ್ ಮಾಡ್ತೀರಿ. ಇವತ್ತು ಕೇಳಿ, 10,000 ಓಟ್ ಒಂದ್ ಕಡೆ ಹಾಕ್ರಿ, ಒಬ್ಬಗ ತೊಂಬರ್ರಿ, ಅದಕ್ಕೊಬ್ಬರು ನೇತೃತ್ವ ತೋರಿ. ಇವತ್ತು ಕ್ರಿಕೆಟ್ ಟೀಮ್ ಗೊತ್ತದಲ್ಲ ನಿಮಗೆ, ಒಬ್ಬಗ ನಾವು ಟೀಮ್ ಲೀಡರ್ ಮಾಡಿರ್ತೇವೆ. Sachin Tendulkar cricket team leader. ಅವ ಟೀಮ್ ಗೆದ್ದಿರ್ತದೆ, ತೆಂಡೂಲ್ಕರ್ 0 ಹೋಗಿರ್ತಾನ. ನಾನು ಕಪ್ ಗೆದ್ದ 90 ರನ್ ಹೊಡೆದಿರ್ತೀನಿ, ನಾ ಕಪ್ ಗೆದ್ದವ. ಇವತ್ತು 90 ರನ್ ಹೊಡೆದವ ಕಪ್ ನನ್ನ ಕೈಯಾಗ ಕೊಡೋತಾನೆ, ಸಚಿನ್ ತೆಂಡೂಲ್ಕರ್ ಕೈಯಾಗ ಕೊಡೋತಾನ? ಹಾಂಗ ಇಲ್ಲಿ ಕಪ್ಪ ನಾಯಕರಾದವ್ರ ಕೈಯಾಗ ನೀವು ಒಯ್ದು ಕೊಡ್ರಿ, ನಮ್ಮವ್ರಿಗೊಬ್ರು ಸಚಿನ್ ತೆಂಡೂಲ್ಕರ್ ಅಂತ ಒಪ್ಕೋರಿ, ಅವಾಗ ನೀವು ಉದ್ಧಾರ ಹಾಕಿ.
ಇವತ್ತು ಈ ಭಾಗದ ಶೋಭಾ ವಾಣಿ ಮೇಡಮ್ ಅವರು ನಾ ನೋಡ್ಲಿಕ್ಕಾಗಿ ನೀವು ಗಂಡ್ಮಕ್ಳೇ ಹೋರಾಟ ಮಾಡೋದು ಕಮ್ಮದವ್ ನಮ್ ಕಡೆ. ಇನ್ನು ಹೆಣ್ಮಕ್ಳು ಹೋರಾಟ ಮಾಡ್ಲಕತ್ತಾರಂದ್ರ ನಮ್ಗೆ ಯಾಕೆ ಖುಷಿ ಆಗಬಾರ್ದು, ನಮ್ಮ ನರ ಯಾಕೆ ನಾವು ಉಬ್ಬಬಾರ್ದು, ನಮ್ಗೆ ಯಾಕೆ ತಾಕತ್ತು ಬರಬಾರ್ದು, ನಮ್ಗೆ ಯಾಕೆ ಜೋಶ್ ಬರಬಾರ್ದು? ಇವತ್ತು ಶೋಭಾ ಬಾಣಿ ಮೇಡಮ್ ಅವ್ರ ನೇತೃತ್ವದಲ್ಲಿ ಇವತ್ತೊಂದು ನಿರ್ಣಯ ನೀವು ಮಾಡಿಬಿಡ್ರಿ, ಅದಕ್ಕೆ ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಇದನ್ನ ಯಾರು ತಿನ್ನೋದಲ್ಲ ಉಣೋದಲ್ಲ, ಬಹಿರಂಗವಾಗಿ ಮಾಡೋಣ. ಅವ ಮುಂದೆ ನಾವು ಸಪೋರ್ಟ್ ಮಾಡ್ದವ ಬೀಳಿ ಹೇಳಿ, ಆದ್ರೆ ನಾವು ಒಂದೇ ಕಡೆ ಇರ್ತೇವೆ ಅಂತಕ್ಕಂಥ ಒಂದು ತೃಪ್ತಿ ಮಾಡ್ಕೊಳ್ಳೋಣ. ನಮ್ಮಲ್ಲಿ ಅತೃಪ್ತಿ ಬಹಳ ಅದಾವ. ಏ ಅವ್ರ ಯಾಕೆ ನಾ ಮಾಡ್ಬೇಕ್ರಿ, ಇವ್ರ ಯಾಕೆ ನಾ ಮಾಡ್ಬೇಕ್ರಿ, ನಾ ಅದನ್ನ ಮಾಡ್ದೆ ಇದನ್ನ ಮಾಡ್ದೆ ಅಂತೇಳಿ 10 ವರ್ಷ ಲಗ್ನ ಆದವ್ರು ನಾ ಅದನ್ನ ಮಾಡೇ ಇದನ್ನ ಮಾಡ್ದೆ ಅಂತ ಹೇಳ್ತಾರ. ಆದ್ರೆ ಅವ್ರಿಗೆ ಮಕ್ಕಳೇ ಆಗಿಲ್ಲ. ಇದು ಸಾಧನೆನಾ? ಬೇಕಲ್ಲ, ನಾ ಏನ್ ಮಾಡಿ ನಂದು ನೀವು ಹೇಳ್ಬಾರ್ದು, ನಾವು ಮಾಡಿನ ಅಂತೇಳಿ ಜನ ಹೇಳ್ಬೇಕು. ಕೂತವ್ರು ನೀವು ಸುಮಾರ್ತನ ಮಾಡಿದ್ರು ನೀವು ಹೇಳ್ಬೇಕು, ಒಳ್ಳೆತನ ನೀವು ಹೇಳ್ಬೇಕು. ಅವಾಗ ಅವನು ಹೇಳ್ರಿ, ಅವ ತಾನ ಬೈಲೆ ತಾನೇ ಅವ ಹೇಳ್ದಂದ್ರ ಅದನ್ನ ಮಾಡೀನಿ ಇದನ್ನ ಮಾಡೀನಿ ಅಂತೇಳಿ. ನಮಗೆ ಯಾರ್ದು ಹರಕತ್ತು ಇಲ್ಲ. ಸಮಾಜಕ್ಕೆ ಅನ್ಯಾಯ ಏನಾಗಿರ್ತದ ನಾವು ಅಲ್ಲಿ ಹೋಗೋರು, ನಾವು ಹೋರಾಟ ಮಾಡೋರು, ನಾವು ರಾಜಕಾರಣ ಮಾಡೋರಲ್ಲ. ನಮ್ಮ ಸಮಾಜಕ್ಕೆ ಯಾರು ತುಳಿದಿರ್ತಾರಲ್ಲ ಅಲ್ಲಿ ತಿರುಗಾಡಿ ನಾವು ಕೆಡೋರೆ. ಆ ಊರಾಗ ಪ್ರತಿಯೊಂದು ಊರು ತಿರುಗಾಡೋನೇನ ಊರಾಗ 4 ಮಂದಿ ಗಂಡಸರು ನಮ್ಗೆ ಸಿಕ್ಕೇ ಸಿಗ್ತಾರ, ನಮ್ ಕೆಲಸ ನಡೆದೇ ನಡೀತದ. ನಾವು ಒಂದೇ ಪಾರ್ಟಿ ಬೆಂಬಲತ್ತಲ್ಲ, ನಾವು ಪಕ್ಕ ಜಾತಿವಾದಿ. ನಾವು ಬಹಿರಂಗವಾಗಿ ಮಾಡ್ತೀನ. ಬಹಳ ಜನ ಜಾತಿ ಮಾಡ್ತಾರ, ಬಹಿರಂಗವಾಗಿ ಮಾಡಲ್ಲ. ಆ ಕಡೆ ಶಿವಕುಮಾರ್ ನಾಟಿಕರ್ ನಿಂತ್ರ ಅಲ್ಲಿ ಸಪೋರ್ಟ್ ಮಾಡವ, ಅಲ್ಲಿ ಚಿಂಚನಸೂರ್ ಸಪೋರ್ಟ್ ಮಾಡವ, ಅಲ್ಲಿ ಸುಣಗಾರ ಕುಡ್ಲಿಲ್ಲ ಅಂತಂದ್ರ ಅಲ್ಲಿನೂ ಕೆಡವವ ಇಲ್ಲಿನೂ ಕೆಡವವ. ನನ್ನ ಕೈಲಿ ಅದಕ್ಕ ಮಾಡೋನೆ. ಇದು ನಮ್ಮ ರಾಜ್ಯ ಧರ್ಮ, ಇದು ಜಾತಿ ಧರ್ಮ, ಇದು ನಮ್ಮ ಹೋರಾಟ. ಇನ್ನು ಎಷ್ಟಿಗಾಗಿ ಇವತ್ತು ಮುಂದೆ ಬಿಜೆಪಿ MP ಎಲೆಕ್ಷನ್ಗಳು ಬರ್ತಾವ, ಬಿಜೆಪಿ ವಿರುದ್ಧ ಇನ್ನು ಮುಂದೆ ಒಂದು ವರ್ಷ ಉಳಿತದೆ ಈ ಚುನಾವಣೆ ಆಗನ. ಅವಾಗ ಬಿಜೆಪಿ ವಿರುದ್ಧ ಮತ್ತೆ ನಾವು ಆಂದೋಲನ ಚಾಲು ಮಾಡೋರಿ. ನಮಗ್ ಬಿಜೆಪಿ ಇರ್ಲಿ ಕಾಂಗ್ರೆಸ್ ಇರ್ಲಿ, ನಮ್ ಬೇಡಿಕೆ ನಮಗ್ ಮೊದಲು ಮುಖ್ಯ. ನಮ್ ಬೇಡಿಕೆ ಸಿಕ್ಕಿಂದ ಅವಾಗ ನಮ್ಮ ನಮ್ಮ ಪಕ್ಷಗಳು. ಅದಕ್ಕ ಪಾರ್ಟಿ ಮುಖ್ಯ ಅಲ್ಲ, ವ್ಯಕ್ತಿ ಮುಖ್ಯ ಅಲ್ಲ, ಸಮಾಜ ಮುಖ್ಯ ಅಂತ ನೀವು ಬಾಳಿದ್ರಪ್ಪ ಅಂದ್ರ ವಿಠಲ್ ಹೇರೂರ್ ಅವ್ರ ಜಯಂತಿ ಮಾಡಿದಕ್ಕ ಅದು ಸಾರ್ಥಕ ಆಗ್ತದ. ಅದನ್ನ ಬಿಟ್ಟು ನೀವು ಇಲ್ಲೊಂದು ಮಾಡಿ ಅಲ್ಲೊಂದು ಮಾಡಿದ್ರ ಅದು ಕೋಲಿ ಕಬ್ಬಲಿಗೆ ರಕ್ತ ಅಲ್ಲ ಅಂತೇಳಿ ಹೇಳ್ಬೇಕಾಗ್ತದೆ ಬಂಧುಗಳು. ಅದಕ್ಕ ಈ ಸಲ ಬದಲಾವಣೆ ಮಾಡ್ರಿ, ಬದಲಾವಣೆ ತೊಗೊಂಬರ್ರಿ. ಅವ ಯಾವ ಇರಲಕ್ಕ ಸಮಾಜಕ್ಕೆ ಇವತ್ತು ನಾ ಮಾಡ್ತೀನಿ ಅಂತ ಬಹಿರಂಗವಾಗಿ ಬರ್ಲಿ, ಬಹಿರಂಗವಾಗಿ ಸ್ಟೇಟ್ಮೆಂಟ್ ಕೊಡ್ಲಿ, ಬಹಿರಂಗವಾಗಿ ಹೇಳಿ ಅಂತವು ನೀವು ಸಪೋರ್ಟ್ ಮಾಡ್ರಿ. ಆದ್ರ ಇಲ್ಲಿ ಮಾತ್ರ ನೀವು ಬದಲಾವಣೆ ತೊಗೊಂಬರ್ರಿ. ನಿಮ್ಮಿಂದ ಬಿದ್ದವಂತ ಹೆಸರು ಹೇಳ್ಬೇಕು, ನಿಮ್ಮಿಂದ ಗೆದ್ದವಂತ ಹೆಸರು ಹೇಳ್ಬೇಕು. ಅವಾಗ ಪೊಲೀಸ್ ಸಮಾಜಕ್ಕೆ 32,000 ಓಟ್ ಇದ್ದಿದ್ದಕ್ಕೂ ಒಂದು ಮರ್ಯಾದೆ ಬರ್ತದ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.